ಓಂ ನಮಃ ಸೂರ್ಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ರಹ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಬಂಧುಗಳೇ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ಪರಮಾತ್ಮ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ 12 ರಾಶಿಗಳ ದಿನದ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯವಾಗಿ ನೋಡಿ, ಮಕ್ಕಳಲ್ಲಿ ವಿದ್ಯಾರ್ಜನೆ, ಹಾಗೆ ವಿದ್ಯಾಭ್ಯಾಸದ ಕೊರತೆ, ಹಾಗೆ ತೊದಲು ನುಡಿಗಳು, ಮಾತು ಸರಿಯಾಗಿ ಬರ್ತಾ ಇಲ್ಲ, ಸ್ಪಷ್ಟತೆ ಇಲ್ಲ ಮಾತಿನಲ್ಲಿ, ಇವೆಲ್ಲ ವಿಚಾರಗಳಿಗೆ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನವನ್ನು ನಿಮ್ಮ ಮುಂದೆ ನಾನು ಕೊಡ್ತೇನೆ. ಇದಕ್ಕೆ ಭಾಳ ಸ್ವಾಭಾವಿಕವಾಗಿ ದೊರಕತಕ್ಕಂಥ ವಸ್ತುಗಳ ಮೂಲಕ ಅವ್ರಿಗೆ ವಿದ್ಯಾರ್ಜನೆ ಈ ಥರದ ಸಮಸ್ಯೆಗಳು ಕಾಡ್ತಾ ಇದ್ದರೆ ದೂರ ಆಗ್ತಕ್ಕಂಥದ್ದಿರುತ್ತೆ. ಕೊನೆಯಲ್ಲಿ ತಿಳಿಸ್ಕೊಡ್ತಕ್ಕಂಥ ನಾನು ಕೆಲಸವನ್ನು ಮಾಡ್ತೇನೆ. ಇವತ್ತಿನ ದಿನದ ಭವಿಷ್ಯವನ್ನು ನೋಡಿಕೊಂಡು ಪಂಚಾಂಗ ಹೇಗಿದೆ ಅದನ್ನು ತಿಳ್ಕೊಂಡು ತದನಂತರ ಮುಖ್ಯ ವಿಚಾರಕ್ಕೆ ಬರ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೇನೆ. ಗುರುವಾರ ಇವತ್ತಿನ ದಿನ ತ್ರಯೋದಶಿ ತಿಥಿ ಇದು ಕೂಡ ಮುಂದುವರಿತಕ್ಕಂಥದ್ದಿರುತ್ತೆ. ಕೃಷ್ಣಪಕ್ಷ ಶುಭಯೋಗ ಇರ್ತಕ್ಕಂಥದ್ದು, ಗರಜ ಹಾಗೆ ವಾಣಿಜ್ಯಕರಣ ಇರ್ತಕ್ಕಂಥ ಸಮಯ. ಚಂದ್ರ ಶತಭೀಷ ನಕ್ಷತ್ರ ಕುಂಭರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 1 ಗಂಟೆ 58 ನಿಮಿಷದಿಂದ 3 ಗಂಟೆ 29 ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ 6 ಗಂಟೆ 22 ನಿಮಿಷದಿಂದ 7 ಗಂಟೆ 53 ನಿಮಿಷದವರೆಗೂ. ಗುಳಿಕ ಕಾಲ ಬೆಳಗ್ಗೆ 9 ಗಂಟೆ 25 ನಿಮಿಷದಿಂದ 10 ಗಂಟೆ 56 ನಿಮಿಷದವರೆಗೂ. ಹಾಗೆ ದುಷ್ಟ ಮುಹೂರ್ತ ಇರತಕ್ಕಂಥದ್ದು ಸಹಿತವಾಗಿ ಬೆಳಗ್ಗೆ 10 ಗಂಟೆ 23 ನಿಮಿಷದಿಂದ 11 ಗಂಟೆ 13 ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರತಕ್ಕಂಥದ್ದು ಸಹಿತವಾಗಿ ಮಧ್ಯಾಹ್ನ 3 ಗಂಟೆ 19 ನಿಮಿಷದಿಂದ 4 ಗಂಟೆ 8 ನಿಮಿಷದವರೆಗೂ. ಸ್ನೇಹಿತರೆ, ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳೇಗಿರ್ತಕ್ಕಂಥದ್ದಿರುತ್ತೆ. ಚಂದ್ರ ಕೂತಿರ್ತಕ್ಕಂಥದ್ದು ಕುಂಭರಾಶಿ ಶತಭೀಷ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ, ರಾಹುವಿನ ನಕ್ಷತ್ರ. ಯಾರಿಗೆ ಯಾವ ಫಲ ಇರ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯ ಫಲ ನೋಡಿ. ಮೇಷರಾಶಿಯವ್ರಿಗೆ ಎಲ್ಲ ವ್ಯಾಪಾರ ವಹಿವಾಟುಗಳೇ ಆಗಲಿ, ಮತ್ತೊಂದೇ ಆಗಲಿ, ವಿಚಾರದಲ್ಲೇ ಆಗಲಿ, ಎಲ್ಲ ವಿಚಾರಗಳು ಚೆನ್ನಾಗಿ ನಡೀತಕ್ಕಂಥ ಸಾಧ್ಯತೆ ಬರುತ್ತೆ. ಆದರೆ ಕೊನೆಯಲ್ಲಿ ಆರೋಗ್ಯದ ನಿಮಿತ್ತ ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಯಾವುದೇ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಆಗಲಿ ಈ ದಿನ ಖರ್ಚುಗಳ ಪ್ರಮಾಣ ಜಾಸ್ತಿ. ಹಣದ ವಿಚಾರದಲ್ಲಿ ಅಭಿವೃದ್ಧಿ ಬಂದರೂ ಸಹಿತವಾಗಿ ಖರ್ಚುಗಳ ಪ್ರಮಾಣ ಜಾಸ್ತಿ ಆಗ್ತಕ್ಕಂಥದ್ದಿರುತ್ತೆ. ಸ್ವಲ್ಪ ನಿಮಗೆ ಸ್ಟ್ರೆಸ್ ಆಗ್ತಕ್ಕಂಥ ದಿನ ಮೇಷರಾಶಿಯವ್ರಿಗೆ. ಆ ಸ್ಟ್ರೆಸ್ಸನ್ನು ಕಡಿಮೆ ಮಾಡಲಿಕ್ಕೋಸ್ಕರ ಓಂ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಖರ್ಚುಗಳ ಮೇಲೆ ಹಿಡಿತವನ್ನು ಸಾಧಿಸಿ. ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ದೇವಸ್ಥಾನವನ್ನು ಭೇಟಿ ಮಾಡಿ, ಶುಭ ಆಗ್ತದೆ. ಹಾಗೆ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥ ವಿಚಾರ ತಿಳ್ಕೊಳ್ಳೋದಾದರೆ ನೋಡಿ, vrishabha ರಾಶಿಯವರಿಗೆ ತಮ್ಮ ಕರ್ಮದಿಂದ, ಅಂದರೆ ತಮ್ಮ ಕೆಲಸದಿಂದ, ಪ್ರಾಮಾಣಿಕವಾಗಿರ್ತಕ್ಕಂಥ ಕೆಲಸದಿಂದ ನಿಮಗೆ ಲಾಭ ಕೀರ್ತಿ ಲಭ್ಯ ಆಗ್ತಕ್ಕಂಥದ್ದು ಇರುತ್ತೆ. ಯಾರು ವೃಷಭ ರಾಶಿಯಲ್ಲಿದ್ದೀರೋ ಅತಿ ಆಸೆಯನ್ನು ಬಿಡಿ. ಮ್ಯಾಕ್ಸಿಮಮ್ ಏನು ಎಕ್ಸ್ಪೆಕ್ಟೇಷನ್ ಇದ್ರೋ ಆ ಎಕ್ಸ್ಪೆಕ್ಟೇಷನ್ ಮೇಲೆ ಮುಂದುವರಿತಕ್ಕಂಥ ಕೆಲಸವನ್ನು ಮಾಡಿಕೊಳ್ಳಿ. ಇದರಿಂದ ನಿಮಗೆ ದಿನದ ವಹಿವಾಟುಗಳು ಹಾಗೆ ನಿಮ್ಮ ಕೆಲಸ ಕಾರ್ಯಗಳು ಯಾವುದೇ ಒಂದು ವಿಚಾರದಲ್ಲಿ ಲಾಭ ಸಿಗ್ತಕ್ಕಂಥದ್ದಿರುತ್ತೆ. ಅತಿ ಆಸೆ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರೋದ್ರಿಂದ ಸಾಧ್ಯವಾದಷ್ಟು ಕೂಡ ಸಾತ್ವಿಕ ಮನೋಭಾವ ಇಟ್ಕೊಂಡು ಹೋಗ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ಮಿಥುನ ರಾಶಿಯವರಿಗೂ ಸಹಿತವಾಗಿ ಖಂಡಿತ ಶುಭವಾರ್ತೆ ಇರ್ತಕ್ಕಂಥ ದಿನ, ಪ್ರಯಾಣಗಳು ಬರ್ತಕ್ಕಂಥ ದಿನ, ಅಥವಾ ಕೆಲಸದಲ್ಲಿ ಒಂದಷ್ಟು ಬದಲಾವಣೆಗಳು ಬರ್ತಕ್ಕಂಥ ದಿನ ಆಗುತ್ತೆ. ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಈ ದಿನವನ್ನು ತಗೊಳ್ತೀರಿ. ಆ ಕೆಲಸ ನಾಲೆಡ್ಜ್ ತುಂಬ ಇರ್ತಕ್ಕಂಥದ್ದಿರುತ್ತೆ. ಆದರೆ ಸ್ವಲ್ಪ ಮಟ್ಟಿಗೆ ಮೈಂಡ್ ಸ್ಟ್ರೆಸ್ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಗೊಂದಲದ ವಾತಾವರಣ ಇರ್ತಕ್ಕಂಥದ್ದು, ಆ ವಾತಾವರಣವನ್ನು ಸರಿ ಮಾಡ್ಕೊಳ್ಳಿ ಸಾಕು. ಮಿಕ್ಕ ವಿಚಾರ ಖಂಡಿತವಾಗಿ ಶುಭ ಇರ್ತಕ್ಕಂಥದ್ದಿರುತ್ತೆ. ಕೆಟ್ಟ ಮನಸ್ಸಿನ ಆಲೋಚನೆಗಳನ್ನು ದೂರ ಇಟ್ಬಿಡಿ, ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ಹಾಗೆ ಕಟಕ ರಾಶಿಯವರ ಈ ದಿನದ ಫಲಾಫಲ. ಕಟಕ ರಾಶಿಯವ್ರಿಗೂ ಕೂಡ ಒಂದು ರೀತಿಯಾಗಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತದೆ. ಆ ಸಮಸ್ಯೆಗಳು ಕಾಡ್ದಾಗಿರಲಿ ಅಂತ ಹೇಳಿ ತಾವು ದುರ್ಗಾರಾಧನೆಯನ್ನು ಮಾಡಿಕೊಳ್ಳಿ. ಏನಾದರೂ ಒಂದು ಸಮಸ್ಯೆಗಳು, ತಾಪತ್ರಯಗಳು, ತಮ್ಮ ಕೋಪ ಅಧಿಕವಾಗ್ತಕ್ಕಂಥ ದಿನ ಸಹಿತವಾಗತ್ತೆ. ಆ ಕೋಪವನ್ನು ಉಪಶಮನ ಮಾಡಲಿಕ್ಕೋಸ್ಕರ ದುರ್ಗಾ ಕವಚ ಮಂತ್ರಗಳು, ದುರ್ಗಾರಾಧನೆಯನ್ನು ಮಾಡ್ಕೊಳ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಸಾಧ್ಯವಾದರೆ ಈ ದಿನ ಕೈ ಅಂಗವಿಕಲರಿಗೆ, ಬಡವರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡಿ, ಖಂಡಿತ ಶುಭ ಆಗುತ್ತೆ. ಹಾಗೆ ಸಿಂಹ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನೋಡಿ. ಸಿಂಹರಾಶಿಯವ್ರಿಗೆ ನೋಡಿ, ಯಾವುದೇ ಒಂದು ಸಾರ್ವಜನಿಕ ಫೀಲ್ಡಲ್ಲಿದ್ದೀರಿ ಅಥವಾ ವ್ಯಾಪಾರದಲ್ಲ ಫೀಲ್ಡಲ್ಲಿದ್ದೀರಿ, ಆ ಒಂದು ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಆ ಜೊತೆಗೆ ವೈವಾಹಿಕ ಜೀವನ, ಇವೆಲ್ಲ ವಿಚಾರಗಳಲ್ಲಿ ಎಚ್ಚರ. ಅನ್ನೆಸೆಸರಿಯಾಗಿ ಯಾರೊಟ್ಟು ಡಿಬೇಟ್ ಮಾಡೋದು ಬೇಡ. ಏನು ನಿಮ್ಮ ಆ ಥರದ ಸಮಸ್ಯೆ ಬಂದರೆ ಸಾಧಾರಣವಾಗಿ ಸಮಾಧಾನದ ವಾತಾವರಣವನ್ನು ಬೆಳೆಸ್ಕೋಬೇಕು. ಹಾಗೆ ಈ ದಿನ ಸ್ವಲ್ಪ ತಲೆಗೆ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಇರೋದ್ರಿಂದ ಜಾಗರೂಕರಾಗಿರಿ. ಜಾರು ಬಿದ್ದು ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶ ಬರ್ತದೆ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಈ ದಿನ ಕರಿ ಉದ್ದಿನ ಕಾಳನ್ನು ದಾನ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ದುರ್ಗಾ ಅಷ್ಟೋತ್ತರ, ದುರ್ಗಾ ಕವಚ ಮಂತ್ರಗಳನ್ನು ಹೇಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲ. ಕನ್ಯಾ ರಾಶಿಯವರಿಗೆ ಕೆಲಸ ಮಾಡೋದಕ್ಕೆ ಸ್ವಲ್ಪ ಕಸಿವಿಸಿ ಆಗ್ಬೋದು. ಈ ದಿನ ವ್ಯಾಪಾರ ಮನೋಭಾವ ಇರ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿರ್ತಕ್ಕಂಥವ್ರಿಗೆ ಚೂರು ಮಂದಗತಿ ಅಥವಾ ಸೋಂಬೇರಿತನ ಕಾಡ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಬಿಸ್ನೆಸ್ ಕ್ಷೇತ್ರ ಫಲದಲ್ಲಿರ್ತಕ್ಕಂಥವ್ರಿಗೆ ಒಂದಷ್ಟು ಎಚ್ಚರಿಕೆಗಳನ್ನು ಸಹಿತವಾಗಿ ವಹಿಸ್ಕೋಬೇಕಾಗತ್ತೆ. ನಿಮಗೆ ಈ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಯಾರೇ ಈ ದಿನ ನಿಮ್ಮ ಹತ್ರ ಬಂದರೂ ಸಹಿತವಾಗಿ ಸ್ವಲ್ಪ ಮಟ್ಟಿಗೆ ಅವರನ್ನು ಪರಾಮರ್ಶೆಯನ್ನು ಮಾಡಿಕೊಂಡು ಸ್ನೇಹ ಸಂಬಂಧ ವ್ಯವಹಾರವನ್ನು ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲಾಂದರೆ ಸಣ್ಣ ಪುಟ್ಟ ಮೋಸ ಹೋಗ್ತಕ್ಕಂಥ ಸನ್ನಿವೇಶ ಕಾಡ್ತದೆ. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ.
ವೈವಾಹಿಕ ಜೀವನ ಸಣ್ಣ ಪುಟ್ಟ ಸಮಸ್ಯೆಗಳಿಂದ ಕೂಡ್ತಕ್ಕಂಥದ್ದಿರುತ್ತೆ. ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿರ್ತಕ್ಕಂಥ ಫಲ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು ನೋಡಿ, ಹಣಕಾಸಿನಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರ್ತದೆ. ಆದರೆ ಕೆಲಸ ಎಕ್ಸಲೆಂಟ್ ಇರ್ತಕ್ಕಂಥದ್ದು, ಪ್ಲ್ಯಾನ್ ಮಾಡಿ ಕೆಲಸವನ್ನು ಮಾಡಿಕೊಳ್ಳಿ. ಅನ್ನೆಸೆಸರಿಯಾಗಿ ಈ ಸೋಂಬೇರಿತನ ಅಥವಾ ನೆಗ್ಲೆಕ್ಟ್ ಮಾಡೋದು ಬಿಟ್ಟು ತಾವು ತಮ್ಮ ಕೆಲಸದಲ್ಲಿ ತಲ್ಲೀನರಾದರೆ ಈ ದಿನ ಅತ್ಯಂತ ಲಾಭವನ್ನು ಮಾಡ್ತಕ್ಕಂಥ ದಿನ ಸಹಿತವಾಗ. ಲಾಭಾಧಿಪತಿ ರಾಹು ಒಟ್ಟಿಗಿದ್ದಾನೆ, ಮ್ಯಾಕ್ಸಿಮಮ್ ಲಾಭ ಬರ್ತಕ್ಕಂಥದ್ದಿರುತ್ತೆ. ಸೋಂಬೇರಿತನ ಬಿಟ್ಟು ಕೆಲಸದಲ್ಲಿ ಪ್ರವೃತ್ತರಾದಷ್ಟು ಕೂಡ ನಿಮಗೆ ಉಪಚಯ ಅಂದರೆ ಗ್ರೋಯಿಂಗ್ ಆಗ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ಶುಭ ಇರ್ತಕ್ಕಂಥದ್ದು ಇರುತ್ತೆ. ಸಾಧ್ಯವಾದರೂ ನೀವು ಸಹಿತವಾಗಿ ದುರ್ಗಾ ಕವಚ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಅಥವಾ ಓಂ ರೀಂ ದುಂ ದುರ್ಗಾ ಯೈ ನಮಃ ಮಂತ್ರಗಳ ಒಂದು ವಿಶೇಷತೆ ನಿಮಗೆ ಶುಭ ಆಗ್ತದೆ. ಹಾಗೆ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು. ವೃಶ್ಚಿಕ ರಾಶಿಯವರಿಗೆ ನೋಡಿ, ನೀವು ಒಂದು ಈ ಟ್ರೇಡಿಂಗ್ ಕ್ಷೇತ್ರದಲ್ಲಿದ್ದೀರಿ, ಸಾಫ್ಟ್ವೇರ್ ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಎಕ್ಸಲೆಂಟ್ ಡೇ ಕೂಡ ಆಗುತ್ತೆ. ತುಂಬ ಕ್ರಿಯೇಟಿವ್ ಮೈಂಡ್ ಇರ್ತಕ್ಕಂಥದ್ದು, ಸ್ಪೋರ್ಟಿವ್ ಇರ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಆದರೆ ಸ್ವಲ್ಪ ಪ್ರೀತಿಯ ವಿಚಾರದಲ್ಲಿ ಮೋಸ ಹೋಗ್ತಕ್ಕಂಥ ಸನ್ನಿವೇಶಗಳು ಬರೋದ್ರಿಂದ ಅದರ ಬಗ್ಗೆ ಎಚ್ಚರ, ಆರೋಗ್ಯದ ವಿಚಾರದಲ್ಲೂ ಎಚ್ಚರವಾಗಿರ್ತಕ್ಕಂಥದ್ದು ಭಾಳ ಮುಖ್ಯ. ಮೈಂಡನ್ಗೆ ತುಂಬ ಸ್ಟ್ರೆಸ್ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸಾಧ್ಯವಾದಷ್ಟು ಮಕ್ಕಳ ವಿಚಾರದಲ್ಲಿ ನೀವು ಒಂದು ಅನ್ಯೂನ್ಯತೆಯನ್ನು ಬೆಳೆಸ್ಕೊಳ್ಳಿ, ಅನುಮಾನ ದೃಷ್ಟಿಯಿಂದ ನೋಡಲಿಕ್ಕೆ ಹೋಗಬೇಡಿ ದಿನ. ಅದು ನಿಮಗೆ ಸ್ವಲ್ಪ ಹಿನ್ನಡೆಯನ್ನು ತರತಕ್ಕಂಥ ಸಾಧ್ಯತೆ ವೃಶ್ಚಿಕ ರಾಶಿಯವ್ರಿಗಿರ್ತದೆ. ನೀವು ಸಾಧ್ಯವಾದಷ್ಟು ರಾಯರ ಒಂದು ಆರಾಧನೆಯನ್ನು ಮಾಡ್ಕೊಳ್ಳಿ, ರಾಯರ ಅಷ್ಟೋತ್ತರಗಳು, ಗುರುವಿನ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ಧನುರಾಶಿಯವರ ಈ ದಿನದ ಫಲಾಫಲ, ವಾಹನದ ವಿಚಾರ, ವಾಹನ ಚಾಲನೆಯ ವಿಚಾರದಲ್ಲಿ ಜಾಗರೂಕತೆಯರಾಗಿರಿ. ಹಾಗೆ ಮಾನಸಿಕ ನೆಮ್ಮದಿಯನ್ನು ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಮನೆಯಲ್ಲಿ ಅಷ್ಟು ಉತ್ತಮ ವಾತಾವರಣ ಇರಲ್ಲ, ಅದಕ್ಕೆ ಮನೆ ಆಚೆನೇ ಉಳಿತಕ್ಕಂಥ ದಿನ ಕೂಡ ಈ ಧನುರಾಶಿಯವ್ರಿಗಿರ್ತಕ್ಕಂಥದ್ದಿರುತ್ತೆ. ನೀವು ಯಾವುದೇ ಒಂದು ಸೈಟ್ ಖರೀದಿ ಮಾಡ್ತಿದ್ದೀರಿ, ಮತ್ತೊಂದು ಮಾಡ್ತಿದ್ದೀರಿ ಅಂದಾಗ ಇದರ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತಿ ಮುಖ್ಯ ಆಗುತ್ತೆ. ನೀವು ಸಾಧ್ಯವಾದಷ್ಟು ಕೂಡ ದುರ್ಗಾ ಕವಚ ಮಂತ್ರ ಅಥವಾ ಶ್ರೀ ಸೂಕ್ತವನ್ನು ಪಠನೆ ಮಾಡ್ತಕ್ಕಂಥದ್ದು ಶುಭ. ಹಾಗೆ makara rashi ಯವರ ಈ ದಿನದ ಫಲಾಫಲ. ಈ ದಿನ ಖಂಡಿತ ವ್ಯಾಪಾರ ಮತ್ತೊಂದು ನಿಮ್ಮ ಕಮಿಷನ್ ಆಧಾರಿತ ವ್ಯಕ್ತಿಗಳಾಗಿದ್ದಲ್ಲಿ ಅದರ ವಿಚಾರವಾಗಿ ತಾವು ಎಫರ್ಟನ್ನು ಹಾಕಿ ಹಣ ಗಳಿಸ್ತಕ್ಕಂಥದ್ದು ಇರುತ್ತೆ. ಸರ್ವೇ ಸಾಮಾನ್ಯವಾಗಿ ಈ ದಿನ ದುಡಿಮೆ ಅಷ್ಟು ಸುಲಭವಾಗಿ ಬರೋದಿಲ್ಲ. ಉಪಚಯ ಸ್ಥಾನದಲ್ಲಿರ್ತಕ್ಕಂಥ ರಾಹು ನಿಮಗೆ ತಮ್ಮ ಸ್ವಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗೆ ರಾಹು ತೃತೀಯ ಭಾವದಲ್ಲಿರೋದ್ರಿಂದ ನಿಮಗೆ ಮೈಂಡ್ ಕೂಡ ಕ್ರಿಯೇಟಿವಿಟಿ ತುಂಬ ಜಾಸ್ತಿ ಇರ್ತಕ್ಕಂಥ ಸನ್ನಿವೇಶಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಶುಭದ ದಿನ ಒಟ್ಟಾರೆಯಾಗಿ ನೋಡೋದಾದರೆ ಖಂಡಿತ ಒಳ್ಳೆಯದಾಗಲಿ ಕೂಡ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ. ಕುಂಭರಾಶಿಯವರಿಗೆ ಚೆನ್ನಾಗಿರುತ್ತೆ ಈ ದಿನ, ಚೆನ್ನಾಗಿದೆ. ಹಣದ ವಿಚಾರ ಮತ್ತೊಂದು ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶ ಬರುತ್ತೆ. ಆದರೆ ಮಾನಸಿಕ ಸ್ಥಿತಿಯನ್ನು ಉತ್ತಮವಾಗಿಟ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಆ ಮಾನಸಿಕ ಸ್ಥಿತಿಯನ್ನು ಏನಾದರೂ ನೀವು ಈ ದಿನ ಕೆಡಿಸ್ಕೊಂಡ್ರೆ, ಯಾವುದೋ ಒಂದು ವಿಚಾರದಲ್ಲಿ, ಕುಟುಂಬದ ವಿಚಾರದಲ್ಲೋ, ಹಣಕಾಸಿನ ವಿಚಾರದಲ್ಲೋ, ಮತ್ತೊಬ್ಬರ ವಿಚಾರದಲ್ಲೋ ಏನಾದರೂ ಕೆಡಿಸ್ಕೊಳ್ತಕ್ಕಂಥ ಸನ್ನಿವೇಶ ಬಂದಾಗ ಆವಾಗ ಅಡಿಕ್ಟಿವ್ ನೇಚರ್ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶ ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಸಾತ್ವಿಕತೆಯನ್ನು ಬೆಳೆಸ್ಕೊಳ್ಳಿ. ಏನೇ ಸಮಸ್ಯೆ ಬಂದರೂ ಕೂಡ ಸಮಾಧಾನದ ವಾತಾವರಣದಿಂದ ತಾವು ಈ ದಿನವನ್ನು ಕಳೀತಕ್ಕಂಥ ಕೆಲಸ ಮಾಡಿ. ಶಿವನ ಪ್ರಾರ್ಥನೆ, ಶಿವನ ಅಷ್ಟೋತ್ತರಗಳು, ಧ್ಯಾನವನ್ನು ಮಾಡ್ತಕ್ಕಂಥದ್ದು ಈ ದಿನ ಶುಭವನ್ನು ತರುತ್ತೆ. ಕೊನೆಯದಾಗಿ meena rashi. ನೋಡಿ, meena rashi ಲಗ್ನದಲ್ಲೇ ರಾಹು ಇರೋದ್ರಿಂದ ನಾನಾ ಆಲೋಚನೆಗಳು ಬರ್ತದೆ. ಆದರೆ ಆರೋಗ್ಯದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಯ್ತು. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶ, ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಏನೇ ಹೊಸ ಬಂಡವಾಳ ನಿಷಿದ್ಧ ಮಾಡಿಕೊಳ್ಳಿ, ಅಷ್ಟು ಉತ್ತಮತೆಯನ್ನು ತರೋದಿಲ್ಲ. ಸಾಧಾರಣವಾಗಿ ಈ ದಿನ ಕಳೀತಕ್ಕಂಥ ಕೆಲಸ ಮಾಡಿ. ಅನ್ನೆಸೆಸರಿ ಆಗ್ತಕ್ಕಂಥ ಒಂದು ಇನ್ವೆಸ್ಟ್ಮೆಂಟು ಈ ದಿನ ನಿಮಗೆ ನಷ್ಟವನ್ನು ಮಾಡುತ್ತೆ. ವೈವಾಹಿಕ ಜೀವನದಲ್ಲೂ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಸಮಾಧಾನದ ವಾತಾವರಣ, ರಾಯರ ಅನುಗ್ರಹ, ರಾಯರ ಒಂದು ಅಷ್ಟೋತ್ತರಗಳು, ಹಾಗೆ ಗುರುವಿನ ಮಂತ್ರಗಳನ್ನು ಜಪ ಮಾಡಿ. ಸಾತ್ವಿಕತೆ ಎಷ್ಟು ಬೆಳೆಸ್ಕೊಳ್ತೀರೋ ಅಷ್ಟು ಕೂಡ ಒಳ್ಳೆಯದಾಗ್ತದೆ. ಅಂಗವಿಕಲರಿಗೆ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಸಮಸ್ಯೆ ಪ್ರಮಾಣ ಕಡಿಮೆ ಆಗುತ್ತೆ. ಇಷ್ಟು ದಿನದ ಭವಿಷ್ಯ. ನೋಡಿ, ತೊದಲು ನುಡಿಗಳು ಜಾಸ್ತಿ ಆಗ್ತಿದೆ, ನಾಲ್ಗೆ ಟ್ವಿಸ್ಟ್ ಆಗ್ತಿದೆ, ಹಾಗೆ ವಿದ್ಯಾಭ್ಯಾಸದಲ್ಲೂ ಕೊರತೆ ಇದೆ, ಮಾತಾಡೋಕ್ಕೂ ಸರಿಯಾಗಿ ಬರ್ತಾ ಇಲ್ಲ ಗುರುಗಳೇ. ಅತ್ಯಂತ ಸರಳ ವಿಧಾನ ಹಲವಾರು ಬಾರಿ ನಿಮಗೆ ತಿಳಿಸಿದ್ದೇನೆ, ಮತ್ತೊಂದು ತಿಳಿಸ್ತೇನೆ. ಶುದ್ಧ ಅಂದರೆ ಒಳ್ಳೆಯ ಒಂದು ಕ್ವಾಲಿಟಿಯ 4 ಮುಖದ ರುದ್ರಾಕ್ಷಿಯನ್ನು ತಗೊಳ್ಳಿ, ಜೇನುತುಪ್ಪವನ್ನು ತಗೊಳ್ಳಿ. ಆ 4 ಸ್ವಲ್ಪ ಜೇನುತುಪ್ಪ ಹಾಕ್ಕೊಂಡು ಆ ರುದ್ರಾಕ್ಷಿಯನ್ನು ತೇರಿ, ಚೆನ್ನಾಗಿ ತೇಯ್ದು ಅದನ್ನು ನಾಲ್ಗೆ ಮೇಲೆ ಐಮ್ ಅಂತ ಬರ್ರಿ, ಅಥವಾ ನಾಲ್ಗೆ ಹಾಗೆ ನೆಕ್ಸ್ತಕ್ಕಂಥ ಕೆಲಸ ಮಾಡಿ. ಇದರಿಂದ ವಿದ್ಯಾರ್ಜನೆ, ಹಾಗೆ ತೊದಲು ನುಡಿಗಳು, ನಿಧಾನಕ್ಕೆ ಮಾತು ಬರ್ತಕ್ಕಂಥದ್ದು, ಇವೆಲ್ಲ ಕ್ರಮೇಣ ನಿಧಾನಕ್ಕೆ ಅಭಿವೃದ್ಧಿ ಬರ್ತದೆ. ನ್ಯಾಚುರಲ್ ಪ್ರೋಸೆಸ್ ಇವೆಲ್ಲ ತುಂಬ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಧಾನಗಳು. ಹಾಗೆ ಓಂ ಐಂ ನಮಃ, ಓಂ ಐಂ ನಮಃ, ಓಂ ಐಂ ನಮಃ ಮಂತ್ರಗಳನ್ನು ಹೇಳಿಸಿ. ಖಂಡಿತವಾಗಿ ಇದರೆಲ್ಲ ಇವೆಲ್ಲ ಒಂದು ಸಮಸ್ಯೆಯಿಂದ ದೂರ ಬರ್ತಕ್ಕಂಥ ಸಾಧ್ಯತೆಗಳು ಬರುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.